Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಓಂ ಶನಿ ದೇವಾಯ ನಮಃ ಅಂತ ಕಮೆಂಟ್ ಮಾಡಿ.
ಸ್ನೇಹಿತರೆ, ಗುರು ಪೌರ್ಣಮಿ ನಂತರ ಮಕರ ರಾಶಿಯವರಿಗೆ ಶುಕ್ರ ಗ್ರಹ ಸಂಚಾರದಿಂದ ಕೆಲವೊಂದು ದಿನಗಳ ಕಾಲ ಮಕರ ರಾಶಿಯವರಿಗೆ ಯಾವ ವಿಷಯಗಳಲ್ಲಿ ಯೋಗಕಾರಕವಾಗಿರುತ್ತದೆ? ಮುಖ್ಯವಾಗಿ ಇವರಿಗೆ ಈಗೀಗ ಅಂದರೆ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಇವರಿಗೆ ಸಾಡೆ ಸಾತಿನ ಒಂದು ದೋಷ ಎನ್ನುವುದು ಸ್ವಲ್ಪ ದೂರವಾಗಿ ಪರಾಕ್ರಮ ಸ್ಥಾನದಲ್ಲಿರುವಂಥ ಶನಿ ಪರಮಾತ್ಮರು ಒಂದೊಂದೇ ಅವಕಾಶವನ್ನು, ಒಂದೊಂದೇ ಯಶಸ್ಸನ್ನು ತರುತ್ತಾ ಇವರ ಜೀವನದಲ್ಲಿ ಹೊಸ ಬೆಳಕನ್ನು ತುಂಬಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ರೀತಿ ಇರುವಾಗ ಮತ್ತೊಂದು ಶುಭ ಗ್ರಹ ಶ್ರೀ ಮಹಾಲಕ್ಷ್ಮೀ ದೇವಿಗೆ ಅನುಗ್ರಹ ಅನುಕೂಲವಾಗಿರುವಂಥ, ಇಷ್ಟವಾಗಿರುವಂಥ ಅನುಗ್ರಹ ಹೊಂದಿರುವಂಥ ಶ್ರೀ ಶುಕ್ರ ಗ್ರಹ ಪ್ರಭಾವ ಜೂನ್ ಇಪ್ಪತ್ತೊಂಬತ್ತರಿಂದ ಇದು ಒಂದು ತಿಂಗಳ ಕಾಲ ಮಕರ ರಾಶಿಯಲ್ಲಿ ಜನಿಸಿರುವಂಥ ಜಾತಕದವರಿಗೆ ಯಾವ ರೀತಿ ಅಂದರೆ ಯಾವ ರೀತಿ ಯೋಗಕಾರಕನಾಗಿರುತ್ತಾನೆ ಅಂತ ಹೇಳುವುದಾದರೆ, ಮುಖ್ಯವಾಗಿ ಶುಕ್ರ ಗ್ರಹ ಅನುಗ್ರಹ ಇರುವಂಥ ಸಂದರ್ಭಗಳಲ್ಲಿ, ವಿವಾಹಕ್ಕೆ ಪ್ರಯತ್ನ ಮಾಡ್ತಾ ಇರುವಂಥ ಸಂದರ್ಭಗಳಲ್ಲಿ, ವೈವಾಹಿಕ ಜೀವನದಲ್ಲಿ ನಿತ್ಯ ಸಂತೋಷವು ಅನ್ಯೋನ್ಯತೆ ಬರಬೇಕಾಗಿರುವಂಥ ಇರಬೇಕಾಗಿರುವಂತಹ ಸಂದರ್ಭಗಳಲ್ಲಿ ಉತ್ತಮ ಸಂತಾನ ಪ್ರಾಪ್ತಿಗೆ ಮತ್ತು ಅದರಲ್ಲಿಯೂ ಪುತ್ರ ಸಂತಾನ ಪ್ರಾಪ್ತಿಗೆ ಶ್ರೀ ಶುಕ್ರಗ್ರಹನ ಅನುಗ್ರಹ ಅನ್ನೋದು ಪ್ರತಿಯೊಬ್ಬರ ಜಾತಕದಲ್ಲಿ ಇರಬೇಕಾಗಿರುತ್ತದೆ. ಪ್ರತಿಯೊಬ್ಬರ ಕನಸು ಈ ಜೀವನದಲ್ಲಿ ಎಷ್ಟೋ ಸಾಧಿಸಬೇಕು, ಒಂದು ವಿಲಾಸಮಯ ಜೀವನವನ್ನು, ಒಂದು ಅದ್ಭುತವಾಗಿರುವಂಥ ಜೀವನ ವಿಧಾನವನ್ನು ಅವಲಂಬಿಸಬೇಕು, ಅದ್ಭುತವಾಗಿ ಒಳಿತು ಬರಬೇಕು ಅಂತ ಬಯಸುತ್ತಾ ಇರ್ತಾರೆ. ಅಂತಹ ವ್ಯಕ್ತಿಗಳಿಗೆ ಈ ಅದೃಷ್ಟವನ್ನು ತರಲು ತಮ್ಮ ಜೀವನದಲ್ಲಿ ವಿಲಾಸಮಯ ಜೀವನವನ್ನು ಅನುಭವಿಸುವುದಕ್ಕೆ, ವಿಲಾಸಮಯ ವಾಹನಗಳಲ್ಲಿ ತಿರುಗಾಟದ ತಿರುಗಾಡೋದಕ್ಕೆ, ವಿಲಾಸಮಯ ಭ ಅಂದರೆ ಭವಂತಿಗಳಲ್ಲಿ ಈ ಮನೆಗಳಲ್ಲಿ ನಿವಾಸವನ್ನು ಮಾಡಿಕೊಳ್ಳೋದಕ್ಕೆ, ಒಳ್ಳೆಯ ಗೃಹ ನಿರ್ಮಾಣಕ್ಕಾಗಿರಬಹುದು ಅಥವಾ ಒಂದು ಅದ್ಭುತವಾಗಿರುವಂಥ ತಮ್ಮ ಕನಸನ್ನು ನೆರವೇರಿಸಿಕೊಳ್ಳಲು ಈ ಶುಕ್ರ ಗ್ರಹದ ಅನುಗ್ರಹ ಅನ್ನೋದು ಅದ್ಭುತವಾಗಿ ಫಲಕಾರಿಯಾಗಿರುತ್ತೆ. ಒಬ್ಬ ವ್ಯಕ್ತಿ ಸೈಕಲ್ ಮೇಲೆ ಓಡಾ ಓಡಾಡುವಂಥ ವ್ಯಕ್ತಿಗೆ ಏರೋಪ್ಲೇನ್ನಲ್ಲಿ ಪ್ರತಿನಿತ್ಯ ಓಡಾಡುವಂಥ ಒಂದು ಭಾಗ್ಯ ಸಿಕ್ಕಿದೆ ಅಂದರೆ ಅವರ ಮೇಲೆ ಶುಕ್ರಗ್ರಹ ಅನುಗ್ರಹ ಆಶೀರ್ವಾದ ಸಾಕಷ್ಟು ಇರುತ್ತೆ. ಅದಕ್ಕೆ ಪ್ರತಿದಿನವೂ ಯಾರಾದರೂ ಒಬ್ಬ ವ್ಯಕ್ತಿ ತಮ್ಮ ಜೀವನದಲ್ಲಿ ಅನ್ಯೋನ್ಯವಾಗಿ ಆಕಸ್ಮಿಕವಾಗಿ ಅಭಿವೃದ್ಧಿಯ ದಿಶೆಗೆ ಹೋಗ್ತಾ ಇದ್ದಾರೆ ಅಂತ ಆ ವ್ಯಕ್ತಿಗೆ ನಾವು ಶುಕ್ರ ದಿಶೆ ಹಿಡಿದಿದೆಯೇ ಅಂತ ಕೇಳ್ತಾ ಇರ್ತೀವಿ ಚಮತ್ಕಾರದಿಂದ. ಆದ್ದರಿಂದ ಅಂತಹ ಲಕ್ಷಣಗಳಿರುವಂಥ ಶುಕ್ರಗ್ರಹ ಈ ಮಕರ ರಾಶಿಯವರಿಗೆ ಯಾವ ರೀತಿ ಫಲಗಳನ್ನು ನೀಡುತ್ತದೆ ಅನ್ನುವುದು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ ಸ್ನೇಹಿತರೆ. ಮುಖ್ಯವಾಗಿ ಸ್ವಕ್ಷೇತ್ರದಲ್ಲಿ ವೃಷಭ ರಾಶಿಯಲ್ಲಿರುವಂಥ ಈ ಶುಕ್ರ ಗ್ರಹವು ಮಕರ ರಾಶಿಯವರಿಗೆ ಪಂಚಮ ಭಾವದಲ್ಲಿ ಅದ್ಭುತವಾಗಿರುವಂಥ ಕೆಲವೊಂದು ಯೋಗಗಳನ್ನು ನೀಡ್ತಾ ಇದೆ. ಪಂಚಮ ಭಾವ ಸಂತಾನ ಸ್ಥಾನ ಆಗಿರುವುದರಿಂದ, ಅದೃಷ್ಟ ಸ್ಥಾನ ಆಗಿರೋದ್ರಿಂದ ಮತ್ತಷ್ಟು ಕೆಲವೊಂದು ಅದೃಷ್ಟದ ವಿಷಯಗಳು ಈ ಮಕರ ರಾಶಿಯವರಿಗೆ ಈ ಶುಕ್ರನ ಅನುಗ್ರಹದಿಂದ ಪಡಿತಾರೆ ಅಂತ ಹೇಳುವುದಕ್ಕೆ ಸುಮ್ ತುಂಬ ಸಂತೋಷವಾಗ್ತಾ ಇದೆ. ಮಕರ ರಾಶಿಯವರಿಗೆ ಆಲ್ರೆಡಿ ಅದೃಷ್ಟ ಕಡೆಗೆ ತಮ್ಮ ಹೆಜ್ಜೆಗಳನ್ನು ಆಗ್ತಾ ಪ್ರಯತ್ನಗಳ ಮುಖಾಂತರ ಒಂದು ಗೆಲುವಿನ ಒಂದು ಯಶಸ್ಸನ್ನು ಪಡೆಯಬೇಕು ಅಂತ ಹಂಬಲಿಸುತ್ತಿರುವಂತಹ ಮಕರ ರಾಶಿಯವರಿಗೆ ಈ ಶುಕ್ರ ದಶೆ ಸಂಚಾರ ಅದ್ಭುತವಾಗಿರುವಂಥ ಒಂದು ಯೋಗವನ್ನು ಮತ್ತಷ್ಟು ಅದೃಷ್ಟವನ್ನು ತಂದುಕೊಡಲಿ ಅಂತ ಆ ಶ್ರೀಮಾತೆ ಮಹಾಲಕ್ಷ್ಮಿಯನ್ನು ಪ್ರಾರ್ಥಿಸುತ್ತಾ, ಮುಖ್ಯವಾಗಿ ಈ ಪಂಚಮ ಸ್ಥಾನ ಅನ್ನುವುದು ಈ ಸಂತಾನಕ್ಕೆ, ಸಂಪತ್ತಿಗೆ, ನಿಮ್ಮಲ್ಲಿರುವಂಥ ವಿದ್ವತ್ತಿಗೆ, ಪ್ರತಿಭೆಗೆ ಮತ್ತು ನಿಮ್ಮಲ್ಲಿರುವಂಥ ಟ್ಯಾಲೆಂಟ್, ತಿಳುವಳಿಕೆ, ಜಾಣತನ, ಸ್ಟಾ ಸ್ಟಾಟರ್ಜಿ ಪ್ರತಿಯೊಂದು ವಿಷಯಗಳನ್ನು ಅದನ್ನು ಅದರಲ್ಲಿ ದ್ವಿಗುಣ ದ್ವಿಗುಣೀಕೃತ ಮಾಡುತ್ತಾ ಅದರಲ್ಲಿ ಒಂದು ದುಪ್ಪಟ್ಟು ಫಲಗಳನ್ನು ನೀಡುವಂಥ ಹೆಚ್ಚಾಗಿ ವಿಷಯಗಳಿಂದ ನಿಮಗೆ ಅನುಕೂಲ ಅದೃಷ್ಟವನ್ನು ತರುವಂಥ ವಿಷಯಗಳು ಅನುಕೂಲವಾಗಿದೆ ಅಂತಾನೆ ಹೇಳ್ಬೋದು. ಸಂತಾನದ ಮುಖಾಂತರ ಕೆಲವೊಂದು ವಿಷಯಗಳಲ್ಲಿ ಸಿಹಿ ಸುದ್ದಿಗಳನ್ನು ಕೇಳುವುದು, ನಿಮ್ಮ ಪ್ರತಿಭೆಗೆ ತಕ್ಕ ಗುರುತುವಿಕೆ, ಪ್ರಶಂಸೆಗಳನ್ನು ಪಡೆಯುವುದಕ್ಕೆ ಈ ಶುಕ್ರಗ್ರಹ ಸಂಚಾರ ಮಕರ ರಾಶಿಯವರಿಗೆ ಕೆಲವೊಂದು ದಿನಗಳು ತುಂಬ ಅನುಕೂಲವಾಗಿರುತ್ತೆ. ಮತ್ತು ನಿಮ್ಮಲ್ಲಿರುವಂತಹ ಸೃಜನಶೀಲತೆ, ಒಂದು ಕ್ರಿಯೇಟಿವಿಟಿ ಮತ್ತು ಕಲಾತ್ಮಕ ಪ್ರತಿಭೆಗೆ ತಕ್ಕ ಅವಕಾಶಗಳು ಅನ್ನೋದು ಸಿಗುವುದು. ನೀವು ಕಲಾರಂಗದಲ್ಲಿ ಇರುವಂಥವರು, ಯಾಕಂದರೆ ಶುಕ್ರಗ್ರಹ ಅನುಕೂಲ ಇದ್ದರೆ ಅವರಿಗೆ ಆಕರ್ಷಣೆ, ಅಲಂಕಾರ, ಒಂದು ಕಲಾತ್ಮಕ ವಿದ್ಯೆಗಳಾಗಿರುವಂಥ ನೃತ್ಯ, ನಾಟ್ಯ, ಸಂಗೀತ, ನಟನೆ ಇತ್ಯಾದಿ ವಿಷಯಗಳ ಮೇಲೆ ಅದ್ಭುತವಾಗಿರುವಂಥ ಕೆಲವೊಂದು ವಿಷಯಗಳಲ್ಲಿ ತೊಡಗಿರುವಂಥ ವ್ಯಕ್ತಿಗಳಿಗೆ ಕಲಾಕ್ಷೇತ್ರಗಳಲ್ಲಿ ಅದ್ಭುತವಾಗಿರುವಂಥ ಅವಕಾಶಗಳನ್ನು ಪಡೆಯಲು ಈ ಅವಕಾಶಗಳ ಮುಖಾಂತರ ಜನಾಕರ್ಷಣೆ, ಧನಾಕರ್ಷಣೆ, ಧನಯೋಗ, ಹಣಕಾಸಿನ ಅದ್ಭುತವಾಗಿರುವಂಥ ಆದಾಯ ಮಾರ್ಗಗಳನ್ನು ನಿಮಗೆ ಪಡೆಯುವುದಕ್ಕೆ ಈ ಸಂದರ್ಭ ಅನುಕೂಲವಾಗಿರುತ್ತೆ. ನಿಮ್ಮಲ್ಲಿರುವಂಥ ಅಡಗಿರುವಂಥ ಕೆಲವೊಂದು ಅಸಾಧ್ಯವಾಗಿರುವಂಥ ವಿಷಯಗಳನ್ನು ಸುಸಾಧ್ಯ ಮಾಡಿಕೊಳ್ಳಲು ಈ ಶುಕ್ರಗ್ರಹ ಸಂಚಾರ ಮಕರ ರಾಶಿಯವರಿಗೆ ಅದ್ಭುತವಾಗಿ ನಿಮಗೆ ಅನುಕೂಲವಾಗಿರುತ್ತದೆ. ನಿಮ್ಮ ಕನಸುಗಳು ಈಡೇರುವುದಕ್ಕೆ ಈ ಪಂಚಮ ಸ್ಥಾನ ಮೂಲ ಅಂದರೆ ತ್ರಿಕೋನವಾಗಿರುವುದರಿಂದ ಖಂಡಿತವಾಗಿಯೂ ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹ ಮಹಾ ಈ ಮಕರ ರಾಶಿಯವರ ಮೇಲೆ ಇರುತ್ತದೆ. ನಿಮ್ಮ ವೃತ್ತಿ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳಲ್ಲಿ ಸಾಕಷ್ಟು ಅನುಕೂಲಗಳು, ಬದಲಾವಣೆಗಳು, ನಿಮ್ಮಲ್ಲಿ ನೂತನವಾಗಿರುವಂಥ ಒಂದು ಉತ್ಸಾಹವನ್ನು, ಉತ್ತೇಜನವನ್ನು, ಮತ್ತಷ್ಟು ಕಷ್ಟಪಡಲು ಬೇಕಾಗಿರುವಂಥ ಶಕ್ತಿಯನ್ನು ನೀಡುತ್ತದೆ. ಈ ಸಂದರ್ಭದಲ್ಲಿ ನಿಮ್ಮ ಪ್ರೀತಿ, ಪ್ರೇಮ ವ್ಯವಹಾರಗಳು ಅದ್ಭುತವಾಗಿ ಯಶಸ್ವಿಯಾಗುತ್ತವೆ. ನಿಮ್ಮ ಹಿರಿಯರ ಅನುಮೋದನೆಯೊಂದಿಗೆ ಮತ್ತು ನಿಮ್ಮ ಪ್ರೀತಿ ಪ್ರೇಮದ ಸಂಬಂಧವನ್ನು ಮದುವೆಯ ಕಡೆಗೆ ನಿಮ್ಮನ್ನು ಕರೆದೊಯ್ಯಲು ಈ ಅನುಕೂಲವಾಗಿರುತ್ತದೆ. ಈ ಪ್ರೀತಿ ಪ್ರೇಮ ವ್ಯವಹಾರಗಳು ಅದ್ಭುತವಾಗಿ ಕೆಲವೊಂದು ನಿಮಗೆ ಸಂತೋಷವನ್ನು, ಸೌಖ್ಯವನ್ನು ನೀಡುತ್ತದೆ. ಮುಖ್ಯವಾಗಿ ನಿಮ್ಮಲ್ಲಿ ಇರುವಂಥ ಒಂದು ಅದ್ಭುತವಾಗಿರುವಂಥ ಮಾತಿನ ಆಕರ್ಷಣೆ, ಮುಖನೋಟ, ಮುಖದಲ್ಲಿ ಕಾಣುವಂಥ ದೈವಿಕತೆ ಆಕರ್ಷಣೆಯಿಂದ ನಿಮಗಿರುವಂಥ ಈ ಸ್ನೇಹಿತರು ಮತ್ತು ಸಹೋದ್ಯೋಗಿಗಳು ನಿಮ್ಮ ಮಾತನ್ನು, ನಿಮ್ಮ ನೋಟವನ್ನು ಆಕರ್ಷಣೆ ಆಗುತ್ತೆ. ಮತ್ತು ಆ ರೀತಿ ನಿಮ್ಮನ್ನು ಅಭಿಮಾನಿಸುವ, ನಿಮ್ಮನ್ನು ಇಷ್ಟಪಡುವಂಥ ವ್ಯಕ್ತಿಗಳ ಸಂಖ್ಯೆ ಈ ಸಂದರ್ಭದಲ್ಲಿ ಅದ್ಭುತವಾಗಿ ಇರುತ್ತೆ. ಯಾಕಂದರೆ ಪಂಚಮ ಅಂದರೆ ಪಂಚಮ ಶುಕ್ರ, ಪಂಚಮ ಶುಕ್ರನ ವೀಕ್ಷಣೆ, ರಾಶ್ಯಾಧಿಪತಿಯಾಗಿರುವಂಥ ಈ ಶನಿ ಪರಮಾತ್ಮನ ದೃಷ್ಟಿ ಏನಿದೆಯೋ, ಅವರ ವೀಕ್ಷಣೆ ಏನಿದೆಯೋ ಆ ಶುಕ್ರನ ಮೇಲೆ ಬೀಳುವುದರಿಂದ ನಿಮ್ಮ ಮನಸ್ಸಿನಲ್ಲಿರುವಂತಹ ಬಯಕೆಗಳು, ಆ ಆಸೆಗಳು, ಆಕಾಂಕ್ಷೆಗಳು ಈಡೇರಿಸುವುದಕ್ಕೆ ಇದು ಅದ್ಭುತವಾಗಿರುವಂಥ ಒಂದು ಅವಕಾಶ ಈ ಸಂದರ್ಭ ಅಂತ ಹೇಳಬಹುದು. ಅದೇ ರೀತಿ ಪಂಚಮದಲ್ಲಿರುವಂಥ ಶುಕ್ರ ವೀಕ್ಷಣೆ ಕರ್ಮಸ್ಥಾನವಾಗಿರುವಂಥ ಉದ್ಯೋಗ ವ್ಯಾಪಾರ ಸ್ಥಾನವಾಗಿರುವಂಥ ದಶಮ ಸ್ಥಾನದಲ್ಲಿ ಬೀಳುವುದರಿಂದ ನಿಮ್ಮ ವೃತ್ತಿ ಉದ್ಯೋಗದಲ್ಲಿ ನಿಮಗೆ ಅದ್ಭುತವಾಗಿರುವಂಥ ಒಂದು ಉನ್ನತ ಹುದ್ದೆಗಳು ಮತ್ತು ಅಧಿಕಾರ ಮತ್ತು ಅಜಮಾಯಿಷಿಯನ್ನು ಮಾಡುವಂಥ, ಕಮ್ಯಾಂಡಿಂಗ್ ಮಾಡುವಂತಹ ಕೆಲವೊಂದು ಈ ಪವರ್ಸ್ ಅನ್ನೋದು ನಿಮಗೆ ಸಿಗುತ್ತೆ. ಆ ರೀತಿ ಅಧಿಕಾರಗಳೊಂದಿಗೆ ನಿಮ್ಮ ನಾಯಕತ್ವದಲ್ಲಿ ನಿಮಗೆ ಈ ಲೀಡರ್ಶಿಪ್ನಲ್ಲಿ ನಿಮ್ಮ ಸಮೂಹ, ನಿಮ್ಮ ವೃಂದ ಅಂದರೆ ವೃಂದವು ಒಂದು ಅದ್ಭುತವಾಗಿರುವಂಥ ಯಶಸ್ಸನ್ನು ಪಡೆಯುವುದಕ್ಕೆ, ಒಳ್ಳೆಯ ಪ್ರಶಸ್ತಿಗಳನ್ನು ಮತ್ತು ಒಳ್ಳೆಯ ಗುರುತುವಿಕೆಯನ್ನು ಪಡೆಯುವುದಕ್ಕೆ, ಮತ್ತಷ್ಟು ಅದ್ಭುತ ಅವಕಾಶಗಳನ್ನು ಪಡೆಯುವುದಕ್ಕೆ ಈ ಪಂಚಮ ಸ್ಥಾನ ಶುಕ್ರ ಸಂಚಾರವು ನಿಮಗೆ ಯೋಗಕಾರಕವಾಗಿರುತ್ತದೆ. ಈ ಸಂದರ್ಭದಲ್ಲಿ ಮುಖ್ಯವಾಗಿ ಈ ಮಹಾಲಕ್ಷ್ಮಿ ಸ್ವರೂಪವಾಗಿರುವಂಥ ಸ್ತ್ರೀಯರ ಸಹಕಾರ ನಿಮ್ಮ ವೃತ್ತಿ, ವ್ಯಾಪಾರ ವ್ಯವಹಾರಗಳಲ್ಲಿ ಅದ್ಭುತವಾಗಿ ಉದ್ಯೋಗಗಳಲ್ಲಿ ಯಶಸ್ಸನ್ನು ತಂದುಕೊಡುತ್ತೆ, ಸಹಕಾರವನ್ನು ನೀಡುತ್ತೆ. ಸ್ತ್ರೀ ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಈ ಕೆಲವೊಂದು ವ್ಯಾಪಾರ ವ್ಯವಹಾರಗಳನ್ನು ಹೊಸ ಪ್ರಯತ್ನಗಳು ಮಾಡಲು ಮನೆಯಲ್ಲಿರುವಂಥ ತಾಯಿ ಅಥವಾ ಸಹೋದರಿ ಅಥವಾ ನಿಮ್ಮ ಸಂಗಾತಿಯು ತಮ್ಮ ಸಹಕಾರದೊಂದಿಗೆ ಈ ಸಂದರ್ಭದಲ್ಲಿ ಹೂಡಿಕೆಗಳ ಮುಖಾಂತರ ಅಥವಾ ಹಣಕಾಸಿನ ರೂಪದಲ್ಲಿ ಅಥವಾ ಸಲಹೆಗಳ ರೂಪದಲ್ಲಿ ನಿಮ್ಮಲ್ಲಿ ಮತ್ತಷ್ಟು ಉತ್ತೇಜನತೆಯನ್ನು, ಮತ್ತಷ್ಟು ಉತ್ಸಾಹವನ್ನು ತುಂಬಿ ನಿಮಗೆ ಒಂದು ಅಸಾಧ್ಯವಾಗಿರುವಂತಹ ಕೆಲವೊಂದು ವಿಷಯಗಳಲ್ಲಿ ಸಕ್ಸಸ್ ಆಗುವುದಕ್ಕೆ ಎವರಿ ವುಮೆನ್ಸ್ ಬಿಹೈಂಡ್ ಅಂತ ಹೇಳ್ತಾರೆ. ಸಾರಿ, ಈ ರೀತಿ ನಿಮಗೆ ಸ್ತ್ರೀಯರ ಸಹಕಾರ ಅನ್ನೋದು ಅದ್ಭುತವಾಗಿ ಫಲಕಾರಿಯಾಗುತ್ತದೆ. ಯಶಸ್ವಿ ಪುರುಷನ ಹಿಂದೆ ಸ್ತ್ರೀಯ ಇರ್ತಾರೆ ಅನ್ನೋದು ಇದಕ್ಕೇನೆ. ಯಾವುದೇ ಕೆಲಸ ಮಾಡಬೇಕಾದ್ರೂ ಸ್ತ್ರೀಯ ಮುಖ್ಯ ಅಂದರೆ ಅಭಿಪ್ರಾಯ ಮುಖ್ಯವಾಗಿರುತ್ತೆ. ಹೆಣ್ಣಿಗೆ ಬೆಲೆ ಕೊಡಬೇಕು. ಹಾಗಾಗಿ ಹೆಣ್ಣಿ ಹೆಣ್ಣು ಮಾತೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಂದು ಹೆಣ್ಣು ಕೂಡ ಒಂದು ಗಂಡಿನ ಯಶಸ್ಸಿಗೆ ಕಾರಣ ಆಗಿರ್ತಾರೆ. ನೀವು ಈ ಪಡಿತಾ ಇರುವಂಥ ಈ ಎಫರ್ಟ್ ಏನಿದೆಯೋ, ಹಾರ್ಡ್ ವರ್ಕ್ ಏನಿದೆಯೋ, ಅಚೀವ್ಮೆಂಟ್ಸ್ ಏನಿದೆಯೋ, ಇದಕ್ಕೆ ನಿಮ್ಮ ಮೇಲಧಿಕಾರಿಗಳ ಮುಖಾಂತರ ಸಾಕಷ್ಟು ಪ್ರಶಂಸೆಗಳು, ನೀವು ಮಾಡುವ ಹೊಸ ಉದ್ಯೋಗ ಪ್ರಯತ್ನಗಳು ಈ ಸಂದರ್ಭದಲ್ಲಿ ಅನುಕೂಲ ಫಲಗಳನ್ನು ನೀಡುತ್ತದೆ. ಮತ್ತು ಅದೇ ರೀತಿ ನೀವು ಅಟೆಂಡ್ ಆಗುವಂಥ ಪ್ರತಿಯೊಂದು ಇಂಟರ್ವ್ಯೂಗಳಲ್ಲಿ ಆಗಿರಬಹುದು, ವಿದೇಶಿ ಪ್ರಯತ್ನಗಳಲ್ಲಿ ಆಗಿರಬಹುದು, ನಿಮ್ಮ ಪ್ರಯತ್ನ ನಿಮ್ಮ ಯಶಸ್ವಿಯಾಗಿ ಆ ಕಾರ್ಯಗಳನ್ನು ಪೂರ್ಣಗೊಳ್ಳುವಂಥ ಶಕ್ತಿ ಆ ಶುಕ್ರಗ್ರಹ ಪ್ರಭಾವ ನಿಮಗೆ ನೀಡುತ್ತದೆ. ನೀವು ಮಾಡುವಂಥ ವಿವಾಹ ಪ್ರಯತ್ನಗಳು, ವಿವಾಹಕ್ಕೆ ಹುಡುಕ್ತಾ ಇರುವಂಥ ಗುಣಗಳಿರುವಂಥ, ಒಳ್ಳೆ ಗುಣ ಇರುವಂಥ ವ್ಯಕ್ತಿ ನಿಮ್ಮ ಕೈ ಹಿಡಿದು ನಿಮ್ಮ ವಿವಾಹ ಯೋಗವನ್ನು, ಕಲ್ಯಾಣ ಯೋಗವನ್ನು ನೀಡಲು ಈ ಸಂದರ್ಭವು ಅನುಕೂಲಕರವಾಗಿರುತ್ತೆ. ಅದೇ ರೀತಿ ನೀವು ಮಾಡುವಂಥ ಸಂತಾನ ಪ್ರಯತ್ನಗಳು, ಉತ್ತಮ ಸಂತಾನಕ್ಕೋಸ್ಕರ ಮಾಡುವಂಥ ಪ್ರಯತ್ನಗಳು ದೈವಾನುಗ್ರಹದಿಂದ ಈ ಸಂದರ್ಭದಲ್ಲಿ ಕೆಲವೊಂದು ಜನಕ್ಕೆ ಸಿಹಿ ಸುದ್ದಿಯನ್ನು ಕೇಳಲು ಈ ಶುಕ್ರಗ್ರಹ ಸಂಚಾರವು ಅದ್ಭುತವಾಗಿರುತ್ತದೆ. ಮತ್ತಷ್ಟು ಶುಭ ವಿಷಯಗಳು ನಿಮ್ಮ ಜೀವನದಲ್ಲಿ ನಡೆಯಲಿ. ಆ ಶ್ರೀ ಮಹಾಲಕ್ಷ್ಮೀ ನಾರಾಯಣನ ಕೃಪೆ ನಿಮ್ಮ ಕುಟುಂಬದಲ್ಲಿ ಇರಲಿ ಅಂತ ಪ್ರಾರ್ಥಿಸುತ್ತಾ ನಿಮಗೆ ಈ ವಿಡಿಯೋ ಮತ್ತೊಂದು ವಿಡಿಯೋ ಜೊತೆಗೆ ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೂಡ ಆ ಶನಿ ಮಹಾತ್ಮರಲ್ಲಿ ಬೇಡ್ಕೊಳ್ತೀನಿ. ಸ್ನೇಹಿತರೆ, ನೋಡೋದ್ರಲ್ಲ ಮಕರ ರಾಶಿಯವರಿಗೆ ಆ ಶುಕ್ರ ಸಂಚಾರದಿಂದ ಯಾವೆಲ್ಲ ಶುಭ ಫಲಗಳು ಇವೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋನ ಎಲ್ಲೂ ಅಂದರೆ ಮಕರ ರಾಶಿಯವರು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಮತ್ತು ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ಸ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು.
ಮತ್ತು ಸ್ನೇಹಿತರೆ, ನಿಮಗೆ ಪ್ರತಿದಿನ ನಮ್ಮ ಚಾನಲಲ್ಲಿ ರಾಶಿ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಇರ್ತೀನಿ. ಉತ್ತಮ ಉತ್ತಮ ಮಾಹಿತಿಯನ್ನು ಕೂಡ ನಾನು ಶೇರ್ ಮಾಡ್ತಾ ಇರ್ತೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮಕರ ರಾಶಿಯವರು ಓಂ ಶನಿ ದೇವಾಯ ನಮಃ ಅಂತ ಕಮೆಂಟ್ ಮಾಡಿ, ಇಲ್ಲ ಮಹಾಲಕ್ಷ್ಮೀ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ವಿಡಿಯೋಗೆ ಮರಿಬೇಡಿ, ಖಂಡಿತ ಮರಿಬೇಡಿ. ಪ್ಲೀಸ್ ಹೊಸಬ್ರಾಗಿದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್, ಟೇಕ್ ಕೇರ್ ಸ್ನೇಹಿತರೆ.